ಅಂತೆ.
ಇದ
ಎದ್ದೇಳಿ ಎದ್ದೇಳಿ, ಕೂತ್ಕೋಬೇಕು.
ಕೂತ್ಕೊಂಡು ಇದು ಇಲ್ಲಿ ಎಲ್ಲ ಆಪ್ರೇಷನ್ಗಳು ಸೊಂಟದಿಂದ
ಹಿಂದೆಲ್ಲ
ಆಪ್ರೇಷನ್ ಹೌದಣ್ಣ,
ಆಪ್ರೇಷನ್
ಎಷ್ಟು ಹಾಕೊಂಡೋಗ್ಬಿಟ್ಟಿತ್ತು?
ಸೊಂಟದ ಒಂದು ಐವತ್ತು ಮೀಟ್ರ ಏನೋ ಹೇಳ್ಕೊಂಡೋಗಿತ್ತಂತೆ.
ದೂರ ಹೊಲ್ದಲ್ಲಿ ಕೇಳ್ಕೊಂಡು ಹೋಗಿದ್ದೀವಿ ಸ್ವಾಮಿ.
ಈಗೇನು ಆರಾಮಿದಾನ?
ಅದೇ ಸ್ವಲ್ಪ ಬುದ್ಧಿ ಸ್ವಲ್ಪ
ಮಾತಾಡ್ತೈತೆ, ಏನೇನೋ ಮಾತಾಡ್ತೈತಂತೆ.
ಮೊಸರನ್ನ ಬೆಲ್ಲ ಬಾಳೆಹಣ್ಣು ತಿನ್ನಿಸಿ ನೆನ್ಪಿಕೊಂಡ್ರೆ
ಊಟನೇ ಬಿಟ್ಬಿಟ್ಟವೆ ಸ್ವಾಮಿ.
ಮೊಸರನ್ನ
ಕೇಳಮ್ಮ,
ಹ್ಞೂ
ಮಸ್
ಮೊಸರನ್ನ ಬೆಲ್ಲ ಬಾಳೆಹಣ್ಣು ಮಿದುಬಿಡಿ ಇಷ್ಟ ಹೇಳಿ.
ಸರಿ ಸರಿ
ಮೊಸರನ್ನ ಈ ಕೊಡಪ್ಪ
ಭಾಳ ಆರಾಮ.
ಮೊಸರನ್ನ ಬೆಲ್ಲ ಬಾಳೆಹಣ್ಣು ಇಷ್ಟು ಮಿದು ಬಿದ್ದು ತಿನ್ನಿಸ್ಬೇಕು.
ಹ್ಞೂ
ಹೆಸ್ರು ಕಾಳು ಕಡಲೆಕಾಳು ಹುಳ್ಳಿಕಾಳು ಅಂಬಲಿ ಮಾಡಿ ಹೇಳಿ. ಹೆಸ್ರು ಕಾಳು ಕಡಲೆಕಾಳು ಅಂಬಲಿ ಮಾಡಿಬಿಟ್ಟು ರಾಗಿ ಹಿಟ್ಟು ಹೆಂಗೆ ಮಾಡ್ತೀರಾ ಹಂಗೆ ಮಾಡಿ ಇವನಿಗೆ ಕೊಡ್ಬೇಕು.
ಹೆಸ್ರು ಕಾಳು.
ಬಯಸ್ ನರಕ್ಕೆ ಎಫೆಕ್ಟ್ ಇದೆಯಲ್ಲ, ಹುಷಾರಾಗಿ ಮೊಸರನ್ನ ಬೆಲ್ಲ ಬಾಳೆಹಣ್ಣ ಚೆನ್ನಾಗಿ ನಿದ್ದೆ ಮಾಡಲಿ, ತಲೆ ಸರಿ ಹೋಗ್ತದೆ.
ಹ್ಞೂ
ಫ್ಯಾನ್ ಆದಷ್ಟು ಕಂಟ್ರೋಲ್ ಮಾಡಿ. ಒಂದು ವೇಳೆ ಫ್ಯಾನ್ ಹಾಕೋದಾದ್ರೆ ಮೂಗಿ ನೇರ ಹೋಗ್ಬಾರ್ದು ಇವನಿಗೆ. ಆಯ್ತಾ? ಇನ್ನೊಂದು ಔಷಧಿ ಕೊಡ್ತೀನಿ ನಾಲ್ಕು, ಏನು ಹೇಳಿ, ಈರುಳ್ಳಿ ಬೆಲ್ಲ ಈ ನಾಲ್ಕು ಕರೆಕ್ಟಾಗಿ ಮಾಡಿ, ಖಂಡಿತ ಸರಿ ಆಗ್ತಾನೆ. ಆರಾಮಿದ್ದಾನೀಗ?
ಇದು ಫುಲ್ಲು ಇದಾಗಿತ್ತಣ್ಣ, ಮುಚ್ಚ
ಏನು ಹೆಸರು?
ದೇವರಾಜ್
ದೇವರಾಜ್. ಯಾವೂರು?
ಕುಂಬಾಡಿ.
ನೋಡಿ ಪುಣ್ಯಾತ್ಮರೇ, ಇವನು ಬದುಕಂಗೆ ಇರಲ್ಲ ಒಂದು ಬದುಕೆ ಇವ್ರ ಭಕ್ತಿಯಿಂದ. ದಯವಿಟ್ಟು ವಾಹನ ಮೆಲ್ಲ ಓಡಿಸಿ,
ಗ್ಯಾರಂಟಿ ಇರಲಿಲ್ಲ.
ಹೆಲ್ಮೆಟ್ ಹಾಕೊಳ್ಳಿ,
ಹೆಲ್ಮೆಟ್ ಹೆಲ್ಮೆಟ್ ಹಾಕೊಳ್ಳಿ ಕರೆಕ್ಟ್. ಹೊಡಿ, ಎಲ್ಲಿದ್ದ ನೀನು?
ಸೀಟ್ ಬೆಲ್ಟ್ ಹಾಕೊಳ್ಳಿ,
ಬೈಕ್ ತಗೊಳ್ಳಿ ಬಾರ.
ಮೈನ್ ಹೆಲ್ಮೆಟ್ ಇರಬೇಕು.
ದಯ ದಯವಿಟ್ಟು ಹೆಲ್ಮೆಟ್ ಹಾಕೊಳ್ಳಿ. ಹೆಲ್ಮೆಟ್ ಹಾಕೊಂಡಿದ್ನಾ?
ಸೀಟ್ ಬೆಲ್ಟ್ ಹಾಕೊಳ್ಳಿ,
ಇವರು ಹೊಲ್ದ ಹತ್ರ ಹೋಗ್ಬೇಕಾದ್ರೆ ಕಲಿಯಕ್ ಬಂದಾರೆ ಇವ್ರು ಗೆದ್ದಿರೋದಣ್ಣ.
ಎಲ್ಲರ ಹೋಗ್ಲಿ, ಕಲಿಯಕ್ಕೆ ಬಂದವ್ರಿಗೆ ಇದ್ರ ಗೊತ್ತಿಲ್ಲ.
ಅದೇ ಅದೇ
ದಯವಿಟ್ಟು ಬೈಕ್ ಓಡಿಸೋಂಥ ದ್ವಿಚಕ್ರ ವಾಹನ ಅಂದರೆ ಎರಡು ಎರಡು ಚಕ್ರದ ವಾಹನಗಳಿದ್ದರು ಹೆಲ್ಮೆಟ್ ಹಾಕೊಳ್ಳಿ. ನಾಲ್ಕು ಚಕ್ರ ಓಡಿಸೋ ಕಡೆ ಅಂದರೆ ಸೀಟ್ ಬೆಲ್ಟ್ ಹಾಕೊಳ್ಳಿ.
ಸೀಟ್ ಬೆಲ್ಟ್ ಹಾಕೊಳ್ಳಿ.
ಕರೆಕ್ಟಾಗಿ ಹಾಕೊಟ್ಟತ್ತಮ್ಮ, ಆಯಿತಾ? ಆಮೇಲೆ ಗಮನ ನಿಮ್ಮ ಕಡೆಗೆ ಇರಲಿ, ಫೋನ್ ಫಸ್ಟ್ ಸೈಡಿಗೆ ಇಡಿ. ನೋಡಿ ಇಂಥ ಅನಾಹುತಗಳಾಗ್ತವೆ ನೋಡಿ. ಈ ಜೊತೆಗೆ ಇದು ತಾಯಿ ಸತ್ತೋಗಿದೆ ಅಂತೆ, ಇವನು ಬದುಕೊಂಡನೆ ಅದು ಇವನು ಇಲ್ಲಿ
ಇವ್ರ ತಾಯಿ, ಇದು ತಾಯಿ
ಇಲ್ಲ, ಅಜ್ಜಿ ಅಜ್ಜಿ
ಅಜ್ಜಿ ಅದು ಈ ಎಷ್ಟು ದೂರ ಹೇಳ್ಕೊಂಡೋಯ್ತು ಬೈಕ್ ಇದನ್ನ ಕೈಯ?
ಇನ್ನೂ ನೆನಪಿಲ್ಲ ಸ್ವಾಮಿ.
ಅಯ್ಯೋ,
ಅದೇ ಒಂದು ಐವತ್ತು ಅಂದರೆ ಜಾಸ್ತಿ ಅಲ್ವೇ ನರ್ಸ?
ಇಲ್ಲಿಂದ ತೆಂಗಿನ ಮರ ಎಷ್ಟು ದೂರ ಎಳ್ಕೊಂಡು ಹೋಗಿ
ಯಪ್ಪ, ಈ ಪುಣ್ಯಾತ್ಮ ಏನಾಗಿದಲ್ಲ
ಹಾಂ,
ಇಪ್ಪತ್ತು
ಮಾರಾಯ.
ಐವತ್ತು ನೂರು ಮೀಟರ್.
ಎಲ್ಲ ಪೂರ್ತಿ ಸ್ವಾಮಿ, ತೊಂಬತ್ತೊಂಬತ್ತು
ಇಪ್ಪತ್ತು ಮೀಟ್ರ್.
ಮುಚ್ಚಾಗಿತ್ತಣ್ಣ, ಡಾಕ್ಟ್ರ್ ಹೇಳಿರ್ಲಿಲ್ಲ ಅಂತೆ, ಗ್ಯಾರಂಟಿ ಇರ್ಲಿಲ್ಲ.
ಪರ್ಸೆಂಟ್ ಕಾಯ ಗ್ಯಾರಂಟಿ ಇರಲಿಲ್ಲ,
ಇಲ್ಲಿ ಮೀಸಲು ಕಟ್ಟಿದ ಮೇಲೆ ಗ್ಯಾರಂಟಿ ಇದಾಗಿರೋದು.
ಗ್ಯಾರಂಟಿ ಇಲ್ಲ.
ಯಾರಿಗೂ
ಹಾಂ,
ಮಿಸ್ಕಾಡಿರೋದು
ಗ್ಯಾರಂಟಿನೇ ಇರಲಿಲ್ಲ.
ಅಪ್ಪ ನಾನೇ ಅದೃಷ್ಟವಂತ.
ನಾನು ನಾನು ಹೊಲದಲ್ಲಿ ತಿರ್ಗ ಅಲ್ಲಿ
ಮುಚ್ಚಿಕ್ಬಿಟ್ಟಿದ್ರಣ್ಣ,
ಹೌದು ರೀ ಸ್ವಾಮಿಯಾರ, ಪಾಪ.
ಹಾಸ್ಪಿಟಲ್ಲೇ ಮೀಸಲು ಕಟ್ಟಿದೆ ಸ್ವಾಮಿ, ನಾನು ಊರಿಗೆ ಓಡಿದ್ಮೇಲೆ.
ಮುಚ್ಚಿಕ್ಬಿಟ್ಟಿದ್ರು. ನಾವು ಮೀಸಲು ಕಟ್ಟಿ ಚೆನ್ನಾಗ್ ಆಗ್ತೈತೆ ಎಂಬ ಒಂದು ಭರವಸೆ ಕೊಟ್ಟು ಈ ಅಕ್ಕ ಅಳುತೈತೆ ಅನ್ಬಿಡ, ಇವತ್ತಿಗೂ
ಹ್ಞೂ ಅವರಿದ್ದಾರೆ. ಹ್ಞೂ
ಈ ಕಡೆ ಬನ್ನಿ.
ಅಳ್ತೈತೆ ಮನೇಲಿ.
ಅಲ್ಲ, ನಾನೆಂತ ಅದೃಷ್ಟವಂತ, ಸಾಕ್ಷಾತ್ ತಾಯಿ ನನಗೆ ಸಿಕ್ಕಿರೋದಲ್ಲ.
ಇವನಣ್ಣ
ಅವರಿಬ್ಬರನ್ನು ಸೇವೆ ಮಾಡಿ ನಾನೆಂತ ಅದೃಷ್ಟವಂತ ಅಂತ ಪವರ್ಫುಲ್ ತಾಯಿ ನಮ್ಮ ಅಪ್ಪ ಅಮ್ಮ. ಅದ್ರ ಮಧ್ಯೆ ಒಬ್ಬೊಬ್ರು ಬ್ಯಾಡ್ ಮೆಸೇಜ್ ಬೇರೆ ಮಾಡ್ತಾರಲ್ಲ.
ಫುಲ್ ಡಾಕ್ಟ್ರು ಗ್ಯಾರಂಟಿ ಕೊಟ್ಟಿರ್ಲಿಲ್ಲ. ಇಲ್ಲಿ ನಾವು ಮೀಸಲು ಕಟ್ಟಿದಾದ್ಮೇಲೆ ಆ ನನ್ನ ತಾಯಿ ಬದುಕಿಸ್ಕೊಟ್ಟೈತಣ್ಣ.
ಈ ಅಂತರ ಈ ಅಂತರ ಈ ಅಂತರ ದುಡ್ಡು ಬೇಡ, ಮನೆಗೆ ತೀರ್ಥವಯ್ಯಮ್ಮ, ಸರಿ ಆಗ್ತಾರೆ. ತಾಯಿ ಪ್ರಾರ್ಥನೆ, ದೇವ್ರೇನು ಮರಿ ಕೊಡೋದು ಕುಡಿ ಕೊಡೋದಲ್ಲ, ಶುದ್ಧ ಪ್ರಾರ್ಥನೆ ಮಾಡಿ ಪ್ರಾರ್ಥನೆ ಮಾಡಿ ಸರಿ ಆಗ್ತಾರಂತೆ, ಏನಾಗಲ್ಲ, ಆಯ್ತಾ? ನೋಡಿ
ಮನೇಲಿ ಅಲ್ಲಿ ಹಾಸ್ಪಿಟ್ಲಲ್ಲೂ ಕೂತ್ಕೊಂಡು ವಾರ್ಡಲ್ಲಿ ಇದ್ದಾಗ ದಿನ Durgastala ದುರ್ಗಾ ಪರಮೇಶ್ವರಿ ಗಂಗಾ ಪರಮೇಶ್ವರಿ ಅಂತ ಬರಿತಾ ಇದ್ದೆ ಸರ್ ನಾನು.
ಬರ್ರಿ ಅಂತ ಹೇಳಿದ್ದೆ, ಬರ್ದವ್ರೆ.
ಬರಿತಾ ಇದ್ದೆ.
ಸಾಕು ಸಾಕು ಸಾಕು.
ಮತ್ತೆ ಇವ್ರು ಕೊಟ್ಟು ಕಳ್ಸಿದ ಭಂಡಾರ ಡೈಲಿ ಅಲ್ಲಿ ಹಾಸ್ಪಿಟ್ಲಲ್ಲೂ ಇರ್ತೀವಿ. ಒಂದು ಅಲ್ಲಿ ಶುಕ್ರವಾರಕ್ಕೆ ಎರಡು ತಿಂಗಳು ಸ್ವಾಮಿ ಹಾಸ್ಪಿಟ್ಲಿಂದ ಮಗ.
ಇವ್ರು ನಿಮ್ಮ ಮಗನಮ್ಮ,
ಇನ್ನು ಶುಕ್ರವಾರನೇ ಸ್ವಾಮಿ ಬಂದಿರೋದು. ಒಂದು ಮುಕ್ಕಾಲು ತಿಂಗಳಿಗೆ ತಿಂಗಳಿಗೆ ಹಾಸ್ಪಿಟ್ಲಿಂದ ಈಚೆ ಬಂದಿದ್ದು ನಾವು.
ಏನು ಹೆಸರು ಒಂದು?
ದೇವರಾಜ್
ದೇವ ಬರಲ್ಲ, ಇದಲ್ಲ ಮೇಲೆ ಇದಳ ಬಾರಲ್ಲ, ಬಾರ ಆಗುತ್ತೆ ಬಾರ.
ದೇವರಾಜ್ ಅವ್ರ ನಿಮ್ಮ ಮಮ್ಮಿ
ನೋಡಿ ತಾಯಿ ಮಹಿಮೆ ನಂದಲ್ಲ, ಗುರುಗಳು ಗಿರುಗಳು ಸ್ವಾಮಿ ಅನ್ಬೇಡಿ, ಎಲ್ಲ ದೇವ್ರ ಮಹಿಮೆ, ಎಲ್ಲ ದೇವ್ರ ಇಚ್ಛೆ, ಆಯ್ತಾ?
ಯಶಿಕಾ ಏ ಬಾರಮ್ಮ ಇಲ್ಲಿ.
ದೇವ
ಇವ್ರ ಮಗಳಣ್ಣ ಇದು.
ಹೇಳಿ ಸ್ವಾಮಿ.
ಮಗಳ, ಈ ಮಗಳ
ಇವ್ರ ಹಾ ಇವ್ರ ಮಗಳ.
ಇಂಥ ಮಗ ಈಗ ಅನಾಥೆ ಆಗ್ಬಿಟ್ಟಿದೆ.
ಏನಿಲ್ಲ, ಸುಮ್ಕಿರ, ಎಲ್ಲ ಜನರಿಗೆ ಮಾತಾಡಬಾರ್ದು. ಆಯಿತು, ಈಗ ಅವರು ನಿಮ್ಮ ಹೆಂಡತಿ ತೀರ ಇದ್ದಾರಾ?
ಹ್ಞೂ ಗೊತ್ತಾಗಲ್ಲ ಸ್ವಾಮಿ,
ಹಾಂ, ಇದ್ದಾರಾ?
ಗೊತ್ತಿಲ್ಲ.
ಗೊತ್ತಿಲ್ಲ.
ಆಯಿತು, ಇದೆಲ್ಲ ಆಗಲಿ, ಮದುವೆ ಮಾಡ್ಸೋಣ. ಯಾಕೆ ತಾಯಿ ಇದ್ದಾಳಲ್ಲ, ನೀವು ಹೇಳಿದ್ ಮಾಡಿ
ಗೊತ್ತಿಲ್ಲ ಸ್ವಾಮಿ, ಗೊತ್ತಾಗ್ತಿಲ್ಲ.
ಅದೇ ಅದೇ ಇದಾಗ್ಲಿ.
ಅಮ್ಮ.
ಸರಿ ಸ್ವಾಮಿ.
ಇವಾಗ ಜೀವ ಉಳ್ಕೊಂಡಿದ್ದ ಸದ್ಯ ನೋಡೋಣ ಆಮೇಲೆ ಮುಂದಿದ್ದ
ಹ್ಮ್
ಹ್ಞೂ ಸರಿ.
ಅಲ್ವಾ? ಭಾಳ ಸಂತೋಷ ಅಕ್ಕ ನಿಮ್ದು. ನೀವು ಇವ್ರಿಗೆ ಏನಾಗಬೇಕು?
ಅಣ್ಣ, ನಾವು ಬಡನಹಳ್ಳಿ ಹತ್ರ ನಮ್ಮೂರು.
ಹ್ಞೂ
ನಮ್ಮ ಮೈದನ ಕಾರ್ ಓಡಿಸ್ಕೊಂಡಿದ್ರು ಅವರು, ಹಂಗಾಗಿ.
ಹ್ಞೂ ಹ್ಞೂ ನೀವು ಅವ್ರು ಕರ್ಕೊಂಬಂದಿರಾ?